ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you Nitish, thank you.
Sir, ಕಳೆದ ಸಂಚಿಕೆಯಲ್ಲಿ ಒಲವಿನ ಉಡುಗೊರೆ ಬಗ್ಗೆ ಮಾತಾಡ್ತಿದ್ವಿ.
ಹಾಂ, ಎಸ್ ಎಸ್ ಎಸ್
ಅದರಲ್ಲೂ ನಮ್ಮ ಮಂಡ್ಯದ ಗಂಡು ರೆಬೆಲ್ ಸ್ಟಾರ್ ಅಂಬರೀಶ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು.
ಚಿತ್ರರಂಗಕ್ಕೆ ಅವರು ಕರ್ಣ. ಸೊ ಈ ಕರ್ಣನ ಬಗ್ಗೆ ನಿಮ್ಮ ಮಾತುಗಳು ಸರ್.
ಇದು ಒಲವಿನ ಉಡುಗೊರೆನೇ ಕರ್ಣಕ್ಕೆ ಒಂದು ಪೀಠಿಕೆ ಹಾಕಿರೋದು. ಅಂದರೆ ಪತ್ರಕರ್ತರಿಗೆ ಸಹಾಯ ಆಗಲಿ ಅಂತೇಳಿ ತಮ್ಮ ಫ್ರೀ ಕಾಲ್ ಶೀಟ್ ಕೊಟ್ಕೊಂಡು ಸಿನಿಮಾ ಮಾಡಿರೋದು. ಅಲ್ಲಿಂದ ಶುರು ಆಗುತ್ತೆ. ಇನ್ನೂ ಒಂದು ಇನ್ಸಿಡೆಂಟ್ ನನ್ನ ಲೈಫಲ್ಲಿ ನಡೆದಿರೋದೇನೆಂದರೆ, ನಾನಾಗ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿದ್ದೆ. ವಿಜಯ ಕರ್ನಾಟಕ ಇಲ್ಲಿ ಚಾಮರಾಜಪೇಟೆಯಲ್ಲಿ ಆಫೀಸ್ ಇತ್ತು. ಅದರ ಎದುರು ಈಗ ಕಲಾವಿದರ ಸಂಘ ಇದೆಯಲ್ಲ, ಅದು ಪ್ಲೇನ್ ಖಾಲಿ ಖಾಲಿ ಇತ್ತು, ಬಿಲ್ಡಿಂಗ್ ಇರಲಿಲ್ಲ.
ಹೌದು
ಸೊ ಇಲ್ಲಿ ಬರುವಂಥ ವೆಹಿಕಲ್ಗಳು ರಾಶಿ ರಾಶಿ, ನಿಲ್ಲಲಿಕ್ಕೆ ಜಾಗ ಇಲ್ಲ, ಪಾರ್ಕಿಂಗ್ ಜಾಗ ಇಲ್ಲ ಅಂತೇಳಿ ಆ ಅದರ ಜಾಗನ ಎಂಕ ಅಂದರೆ ಒಂದು ಇದು ಓಪನ್ ಮಾಡಿ, ಗೋಡೆನ ಓಪನ್ ಮಾಡಿ ಅದು ಬಿಟ್ಟರೆ ಅದು ಜಾ ಬೇಕಷ್ಟು ಜಾಗ ಇದೆ ಅಲ್ಲಿ. ಅಂದರೆ ಈಗ ಇದೆಯಲ್ಲ ಕಲಾವಿದರ ಸಂಘ, ಅಷ್ಟೂ ಜಾಗ ಆಗುತ್ತೆ.
ಹೌದು
ಸೊ ಒಂದು ವ್ಯವಸ್ಥೆ ಮಾಡಲಿಕ್ಕಾಗುತ್ತೆ ಅಂತ ಆನಂದ ಸಂಕೇಶ್ವರ್ ನನ್ನ ಹತ್ರ ಹೇಳಿದರು. ವಿಜಯ ಸಂಕೇಶ್ವರ ಮಗ ಆನಂದ ಸಂಕೇಶ್ವರ್ ವಿಜಯ ಕರ್ನಾಟಕ ಓನರ್ ಆಗಿದ್ದರಾಗ.
ಹೌದು.
ಅದಕ್ಕೆ ಯಾರ ಥರ ಕೇಳಬೇಕು, ಯಾರ ಥರ ಮಾತಾಡಬೇಕು ಅಂತೇಳಿ ನಾನು ನನ್ನಲ್ಲೇ ಯೋಚನೆ ಮಾಡಿ, ಅದು ಅಂಬರೀಷು ಅದರ ಅಧ್ಯಕ್ಷರು, ಕಲಾವಿದರ ಕಲಾವಿದರ ಸಂಘದ ಸೈಟ್ ಅದು. ಸೊ ಅಂಬರೀಷನ ಭೇಟಿ ಆಗಬೇಕು ಅಂತ ಒಂದು ದಿವಸ ಬೆಳಿಗ್ಗೆ ಹೋದೆ. ಬೆಳಿಗ್ಗೆ ಅವರ ಬೆಳಗ್ಗೆ ಬೇರೆ, ನಮ್ಮ ಬೆಳಿಗ್ಗೆ ಬೇರೆ.
ಆದರೆ ಯಾವ ಥರ ಸರ್?
ಅವ್ರು ಹನ್ನೆರಡು ಗಂಟೆಯ ಮೇಲೆ ಬೆಳಗ್ಗೆ ಆಗೋದು ಅವರಿಗೆ.
ಓ
ರಾತ್ರಿ ಎಲ್ಲ ನಿದ್ದೆ ನಿದ್ದೆ ಇಲ್ಲದೆ ಕಳೆದೇ ಇರ್ತಾರೆ. ಹೇಳೋದು ಹನ್ನೆರಡು ಗಂಟೆಗೆ. ಸೊ ಹತ್ತು ಗಂಟೆಗೆ ಹೋದವನು ಎರಡು ಟೂ ಅವರ್ಸ್ ನನ್ನ ಕೆಲಸ ಆಗಬೇಕಾದ್ದು, ನಮ್ಮ ಆಫೀಸ್ನ ಕೆಲಸ ಆಗಬೇಕಾದ್ದು. ಅಂದರೆ ಪಾರ್ಕಿಂಗ್ಗೆ ಒಂದು ಜಾಗ ಕೊಡ್ಬೋದಾ ಅಂತ ಕೇಳಲಿಕ್ಕಾಗಿ ಅಷ್ಟೇ ಹೋದೆ. ತುಂಬ ಜನ ಕೂತ್ಕೊಂಡಿದ್ದಾರೆ, ಬೆಂಚ್ ಹಾಕ್ಬಿಟ್ಟಿದ್ದಾರೆ, ತುಂಬ ಜನ, ಎಲ್ಲ ಹಳ್ಳಿ ಪಳ್ಳಿಗಳು ಅವರು ಇವರೆಲ್ಲ ಕೂತ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಅಂಬರೀಷ್ ಬಂದಿಲ್ಲ. ನಾನು ಹೋಗಿ ಅಲ್ಲೇ ಒಂದು ಚೇರಿತ್ತು, ಅಲ್ಲಿ ಕೂತ್ಕೊಂಡೆ. ಆಗ ಬಂದರು ಯಜಮಾನ್ರು, ಚಡ್ಡಿ ಹಾಕ್ಕೊಂಡು, ದೊಗಳೆ ಚಡ್ಡಿ ಹಾಕ್ಕೊಂಡು, ಒಂದು ಅದೇನೋ ವಿಚಿತ್ರ ಬನಿಯನ್, ಅಲ್ಲಿ ಒಂದಷ್ಟು ಪಾಕೆಟ್ಟು, ಇಲ್ಲಿ ಜೋತು ಬಿದ್ದ ಪ ಇದು ಚಡ್ಡಿ ಹಾಕೊಂಡು ಬಂದರು. ಈಗ ಒಂದು ಅವರ ಲುಕ್ಕು ಗೊತ್ತಲ್ಲ, ಅಂಬರೀಷ್ ಇಲ್ಲಿ ಯಾವತ್ತಿದ್ರು ಸಿನಿಮಾ ನಟ ಆಗದಿದ್ದರೂ ಲುಕ್ಕು ಹಾಗೇ ಇರ್ತದೆ.
ಕರೆಕ್ಟ್.
ಅವರು ಒಂದು ಸಲ ಹಿಂಗೆ ಬೆಂಚಿಂದ ನೋಡಿದರು, ಅಲ್ಲಿ ನನ್ನ ನೋಡಿದರು, ಹಿಂಗೆ ಮಾಡಿದರು, ಮಾತಾಡೋದು ಆಮೇಲೆ ಮಾತಾಡೋಣ ಅಂತೇಳಿ. ಅಲ್ಲೊಬ್ಬರು ವಯಸ್ಸಾದವರು ಕೂತ್ಕೊಂಡಿದ್ದರು ಪಾಪ. ಏ ಬೋಮ್ ಮಗನೇ ಅಂತ ಶುರು ಮಾಡಿದರು. ಯಪ್ಪ ಬೈದರು ಬೈದರು ಬೈದ್ರು, ಹೇಳಿದ ಮಾನ ಮರ್ಯಾದೆ ಇಲ್ವೇ ನನಗೆ? ಎಷ್ಟು ಸಲ ನಾನು ಹೇಳಿದೆ ಬರಬೇಡ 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 ಅಂತ, ಮತ್ತೆ ಮತ್ತೆ ಬಂದು ಬಂದು ಜೀವ ತಿಂತಾ ಇದೀಯಾ ನೀನು ಅಂತ ಹೇಳಿದರು.
ವಯಸ್ಸಾದವ್ರಿಗೆ,
ವಯಸ್ಸಾದವರು ಹಳ್ಳಿಯವ, ಅದೇನೋ ಹೊರ ಹರ್ಕಲು ಪಂಚೆಲ್ಲ ಉಟ್ಕೊಂಡು ಹರ್ಕಲು ಶರ್ಟೆಲ್ಲ ಹಾಕ್ಕೊಂಡು ಬಂದಿದ್ದಾನೆ, ಯಾಕೆ ಯಾರಿಗೂ ಗೊತ್ತಿಲ್ಲ ಯಾಕೆ ಬೈತಾ ಇದ್ದಾರೆ ಅಂತೇಳಿ. ಹತ್ರ ಹೋದ, ಎಲ್ಲ ತಲೆ ಸವರಿದ್ರು. ಜೇಬಿಂದ ಒಂದು ಕಟ್ಟ ನೋಟು ಕೊಟ್ಟು, ಹೋಗು, ಇನ್ನು ವಾಪಸ್ ಬಂದರೆ ಕಾಲು ಮುರಿದಾಗ್ತಾನೆ. ಇಷ್ಟು ದಪ್ಪ ನೋಟು. ನನಗಿದು ಏನಪ್ಪ, ಇನ್ನು ಸಿನಿಮಾ ಶೂಟಿಂಗ್ ನಡೀತಾ ಇದೆ ಅಂತ ನನಗೆ ಅನ್ನಿಸ್ತು. ಅದು ಒಂದು ಇನ್ಸಿಡೆಂಟ್. ಆಮೇಲೆ ಇದು ಜಾಗ, ಏ ಅದು ನಿಮ್ಮದೇ ಜಾಗ, ಹೋಗ್ರಿ ಪಾರ್ಕಿಂಗ್ ಇದು ಮಾಡಿ, ಅದನ್ನು ಕೇಳೋದೇನಿದೆ, ನೀವು ಸುಮ್ಮನೆ ಕಾರಲ್ಲಿ ಓಡಿಸಿ ನಿಲ್ಲಿಸಿ ಪಾರ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಅದೆಲ್ಲ ಆಯಿತು, ನಮಗೆ ತುಂಬ ಅನುಕೂಲ ಆಯಿತು. ಅವರ we are L ಗಾಡಿ ಕೂಡ ಅಲ್ಲಿ ನಿಲ್ಲಲಿಕ್ಕೆ ಅನುಕೂಲ ಆಯಿತು. ಸೊ ಆ ನೆಪದಲ್ಲಿ ಅವರ ಒಂದು ಮುಖವನ್ನು ನಾನು ನೋಡಿದ್ದಲ್ಲಿ. ಇನ್ನೊಂದು ಮುಖ ಅಭಿಮಾನಿ ಪ್ರಕಾಶನದ ಹೋಟೆಲ್ ಇದೆ ಅವ್ರದ್ದು, ಟಿ ವೆಂಕಟೇಶ್ ಅವರು ಕಟ್ಟಿರೋದು ವಸತಿ, ಅಭಿಮಾನಿ ವಸತಿ ಅಂತೇಳಿ. ಆ ಹೋಟೆಲ್ ಒಂದು ಪ್ರೆಸ್ ಮೀಟ್. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ನಡೀದೆ ಹೇಗೆ? ಪ್ರೆಸ್ ಮೀಟ್ ನಡೆದ ಮೇಲೆ ಊಟ ಅಥವಾ ಕಾಫಿ ಏನೋ ಅಲ್ವಾ, ಇದಾಗೆಲ್ಲ ಮೊದಲು ಊಟ, ಯಾಕೆಂದರೆ ಅವರು ಬರೋದೇ ಊಟ ಆದಮೇಲೆ.
ಹೌದು,
ಅಂಬರೀಷ್ ಪ್ರೆಸ್ ಮೀಟ್ ಅದು. ನಾವೆಲ್ಲ ತಟ್ಟೆಲ್ಲ ಇಟ್ಕೊಂಡು ಊಟ ಮಾಡ್ತಾಯಿದ್ವಿ. ಅಂಬರೀಷ್ ಬರಲಿಲ್ವಲ್ಲ, ಬರ್ತಾರೆ ಅಂತ ಬಂದು ಊಟ ಆದಮೇಲೆ ಅವರು ಸಿಗ್ತಾರೆ ಅಂತೇಳಿ ಕಾಯ್ತಾಯಿದ್ರು. ಬಂದರು, ಬಂದು ಸ್ಟ್ರೈಟ್ ನನ್ನ ಹತ್ರನೇ ಬಂದರು. ಬಂದು ಅವರ ಸ್ಟೈಲ್ ಇದೆಯಲ್ಲ, ಹೆಗಲ ಮೇಲೆ ಹೀಗೆ ಕೈ ಹಾಕೋದು, ನಾನು ಇಲ್ಲಿರ್ತೀನಿ, ಹೆಗಲ ಮೇಲೆ ಹೀಗೆ ಕೈ ಹಾಕಿದ್ದಾರೆ. ಕೈ ಹಾಕಿ ಈಚೆ ಬಾ, ಈಚೆ ಬನ್ನಿ, ಈಚೆ ಬನ್ನಿ, ಒಂದು ಸೈಡಿಗೆ ಕರ್ಕೊಂಡು ಹೋದ್ರು. ನಾನು ಏನೋ ಕೇಳಬೇಕಾಗಿತ್ತು ನಿಮ್ಮ ಹತ್ರ ಅಂತ. ಏನು ಚೆನ್ನಾಗಿದ್ದೀರಾ ಅಂತ. ಚೆನ್ನಾಗಿದ್ದೀನಿ. ಸುಳ್ಳು ಹೇಳಬೇಡಿ. ಯಾಕೆ ಸುಳ್ಳು ಹೇಳಿ ಸರ್ ನಿಮ್ಮ ಹತ್ರ ಅಂತ ಕೇಳಿದೆ. ಇಲ್ಲ, ನೀವು ಚೆನ್ನಾಗಿಲ್ಲ, ನಾನೇನಾದರೂ ಮಾಡಬೇಕು ನಿಮಗೆ, ನಾನೇನಾದರೂ ಸಹಾಯ ಮಾಡಲಾ ಅಂತ ಕೇಳಿದ್ರು. ಏನು ಸಹಾಯ ಸರ್? ನನಗೆ ಅದು ನನ್ನ ಅಷ್ಟು ವರ್ಷದ ಜರ್ನಲಿಸಮ್ ಫೀಲ್ಡಲ್ಲಿ ಇಂಥದ್ದೊಂದು ಒಬ್ಬ ವ್ಯಕ್ತಿ ಬಂದು ಹೀಗೆ ಕೇಳ್ತಾ ಇದ್ದ ಅಂತ ನಾನು ಕಲ್ಪಿಸಲಿಕ್ಕೆ ಸಾಧ್ಯ ಇರಲಿಲ್ಲ, ಕಲ್ಪನೆಗೆ ಮೀರಿದ್ದದು. ಏನೋ ಸಹಾಯ ಮಾಡಲಾ? ಏನು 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 ಸಹಾಯ, ಏನು ಮಾತಾಡ್ತಾ ಇದ್ದೀನಿ ಸರ್, ನನಗೆ ಅರ್ಥ ಆಗಿಲ್ಲ. ಏನಿಲ್ಲ, ದುಡ್ಡು ಬೇಕೇನ್ರಿ ಡೈರೆಕ್ಟ್? ಏ ಕೊಡಿ ಸರ್ ಅಂದಲ್ಲ, ತಮಾಷೆಗೆ ಅಂತೇಳಿ. ಏಯ್ ಎಷ್ಟು ಬೇಕು ಅಂದ್ರೆ, ನಾನು ಆಗ ಸೀರಿಯಸ್ನೆಸ್ ಅರ್ಥ ಆಯಿತು ಏನಾಗಿದೆ ಅಂತೇಳಿ. ಏನು ಮಾಡ್ತೀರಿ ದುಡ್ಡನ್ನು ಅಂತ. ದುಡ್ಡನ್ನು ಏನು ಮಾಡೋದೇನು ಸರ್, ತುಂಬ ನನ್ನ ಲೈಫಿನಲ್ಲಿ ವಿಜಯ ಕರ್ನಾಟಕದಲ್ಲಿರುವಾಗ ಚದುರು ಚಿತ್ರಗಳು ಅಂತ ಒಂದು ಅಂಕಣ ಬರೀತಾ ಇದ್ದೆ. ತುಂಬ ಜನ ಅಸಹಾಯಕ ಕಲಾವಿದರಿದ್ದಾರೆ, ನೀವು ಏನು ಕೊಡ್ತೀರೋ ಅದನ್ನು ತೊಗೊಂಡೋಗಿ ಅವ್ರಿಗೆ ಕೊಡ್ತೇನೆ ಅಂತಾರೆ. ಏಯ್ ಹೋಗ, ಏಯ್ ಏ ಅದು ಕೊಡಲಿಕ್ಕೆ ನೀವೇ ಆಗಬೇಕಾ, ನಾನಿಲ್ವಾ?
ಅಂಬರೀಶ್ ಅವರು
ಅವರು ನನಗೆ ಅನಿಸಿದೆ ಅಂದರೆ ಕೊಡ್ತಾರೋ ಬಿಡ್ತಾರೋ ನಾನು ತಗೊಳ್ತೇನೋ ಅದ್ರಲ್ಲಿ ಬೇರೆ ಪ್ರಶ್ನೆ, ಕೇಳಬೇಕು ಅನಿಸ್ತಲ್ಲ.
ನಿಜ.
ಒಬ್ಬರು ಇಡೀ ಇಂಡಸ್ಟ್ರಿಯಲ್ಲಿ ಇಷ್ಟು ವರ್ಷದಲ್ಲಿ ನಾನು ನೋಡಿದ ಒಬ್ಬೊಬ್ಬ ವ್ಯಕ್ತಿ ಅಂಬರೀಷ್ ನನ್ನ ಹತ್ರ ಆ ಥರ ಡೈರೆಕ್ಟಾಗಿ ಕೇಳಿಬಿಟ್ಟಿದ್ದೆ, ದುಡ್ಡು ಬೇಕಾ ಅಂತೇಳಿ. ಬೇಕು, ಈ ಕಾರಣಕ್ಕಾಗಿ ಬೇಕು. ಆಗ ನಾನು ತುಂಬ ಜನರಿಗೆ ಪ್ರೊಡ್ಯೂಸರ್ಗಳಿಗೆ ಫೋನ್ ಮಾಡಿ ವ್ಯವಸ್ಥೆ ಮಾಡ್ತಾಯಿದ್ದೆ. ಯಾರೋ ಶನಿ ಮಹಾದೇವಪ್ಪ ಆಗಿರಲಿ, ಆರ್ ಸಿ ಕಲಾ ಆಗಿರಲಿ, ಒಂದು ಸುಮಾರು ಎಂಬತ್ತು ಮಂದಿ ಅಸಹಾಯಕ ಕಲಾವಿದರಿಗೆ ಈ ಥರ ಫೋನ್ ಮಾಡಿಬಿಟ್ಟು ಒಂದು ಹದಿನೈದು ಸಾವಿರ, ಒಂದು ಇಪ್ಪತ್ತು ಸಾವಿರ, ನೀವು ನೀವು ಹೇಳಿ ಸರ್ ಎಷ್ಟು ಕೊಡಬೇಕು ಅಂತೇಳಿ. ನಾನು ಅಮೌಂಟ್ ಹೇಳ್ತಾನೆ, ಇಲ್ಲ ಅದರಿಂದ ಹೆಚ್ಚು ಕೊಡ್ತೀವಿ ಅಂತೇಳಿ ಬಂದವರು. ಈವನ್ ಇವರು ಅಶ್ವಿನಿ ರಾಮ್ಪ್ರಸಾದ್, ಲಹರಿ ವೇಲು ಎಲ್ಲ ಕ್ಯೂನಲ್ಲಿದ್ದಾರೆ ದುಡ್ಡು ಕೊಡಲಿಕ್ಕೆ, ಅದು ದೊಡ್ಡ ಲಿಸ್ಟೇ ಇದೆ. ಆ ಥರ ನಾನು ಕೊಡ್ತೇನೆ ಅಂತೇಳಿ ಹೇಳಿದಾಗ ನಾನು ತಮಾಷೆ ಮಾಡಿಬಿಟ್ಟು ಹೋಗೇ ಬಿಟ್ರು, ಊಟ ಮಾಡಿ ಊಟ ಮಾಡಿ ಅಂತ ಅಂತ ಅಂಬರೀಷ್. ಇದು ನನ್ನ ಲೈಫ್ನಲ್ಲಿ ಎರಡು ಇನ್ಸಿಡೆಂಟ್ ನಡೆದಿರೋದು. ಒಂದು ದುಡ್ಡು ಅಂದರೆ ದಾನಶೂರ ಕರ್ಣ ಅಂತ ಹೇಳೋದಕ್ಕೆ ಎರಡು ಇನ್ಸಿಡೆಂಟ್. ಇನ್ನೊಂದು ಇನ್ಸಿಡೆಂಟು ಸುಧೀರ್ ಅವರ ಮನೆ, ಖಳನಟ ಸುಧೀರ್ ಅವರ ಮನೆ, ಅವರ ಮನೆಗೆ ಹೆಸರು ಈಗಲೂ ಇರೋದು ಅಂಬರೀಷ್ ನಿಲಯ ಅಂತೇಳಿ.
ಹೌದು, ಅಂಬರೀಷ್ ನಿಲಯ,
ಹೌದು. ಮನೆ ಕಟ್ಟಲಿಕ್ಕೆ ಹೊರಟರು, ಮಧ್ಯದಲ್ಲಿ ಸಮಸ್ಯೆ ಆಯಿತು, ದುಡ್ಡು ತಗೊಳ ಕೊಟ್ಟರು ಅಂಬರೀಷ್ ನಿಲಯ ಅಂತ. ಇವತ್ತಿಗೆ ಹೋದರೂ ನೀವು ಅದರಲ್ಲಿ ಅಂಬರೀಷ್ ನಿಲಯ ಅಂತ ಕಾಣ್ತದೆ. ಅದರ ಮೇಲೆ ಒಂದು ಮನೆ ಕಟ್ಟಿದ್ರು, ಅಮರನಾಥ್ ನಿಲಯ ಅಂತ ಹಾಕಿದ್ದಾರೆ ಅವನ ಹೆಸರು.
ಅದು ಅವರ ಹೆಸರೇ.
ಎಸ್, ಹೇಗೆ?
ನನಗೆ ಇದೊಂದು ನೆನಪಾಯ್ತು ಡಾಕ್ಟ್ರೆ, ಮುಫಾ ಕೃಪಾ ಕೇಳಿದ್ವಿ,
ಹಾಂ ಹಾಂ
ತೂಗುದೀಪ ಶ್ರೀನಿವಾಸ್ ಅವರ ಮನೆ ಹೆಸರು
ಹೌದು, ಮನೆ ಹಾಂ ಮುತ್ತುರಾಜ್ ಪಾರ್ವತಮ್ಮ ಕೃಪಾ. ಹೌದು ಹೌದು ಹೌದು.
ಪಾರ್ವತಮ್ಮ ಕೃಪಾ ಅಂತ.
ಅಲ್ಲಿ ಒಂದು ಒಂದು ಹಂತದಲ್ಲಿ ದರ್ಶನ್ ಕೂಡ ಹೇಳ್ತಾರೆ, ನಮ್ಮ ಮನೆಯ ಟೈಲ್ಸ್ ಏನಿದೆಯೋ ಅದು ಹಾಕಿಕೊಟ್ಟಿದ್ದು ಅಂಬರೀಷ್ ಅಣ್ಣ ಅಂತ. ಮನೆ ಒಳಗಿನ ನೆಲ ಏನು ನಾವು ಇವತ್ತು ಇವತ್ತು ನಡೀತಾ ಇದ್ದೀವಲ್ಲ, ಅದು ಅಂಬರೀಷ್ ಹಾಕಿ ಕೊಟ್ಟಿದ್ದು. ಯಾವತ್ತಿದ್ದರೂ ಅದು ನಾನು ಚೇಂಜ್ ಮಾಡಲಿಕ್ಕೆ ಹೋಗಿಲ್ಲ. ದರ್ಶನ್ ಹೇಳಿದ್ರು ಚೇಂಜ್ ಮಾಡಲಿಕ್ಕೆ ಹೋಗಿಲ್ಲ, ಅದು ನಾವು ನಡೆಯುವಾಗ ನಮಗೆ ಅಂಬರೀಷ್ ಅವರೇ ನೆನಪಾಗಬೇಕು ಅಂತೇಳಿ. ಅದು ಏನನ್ನ ಮಾಡ್ಬೋದಿತ್ತು, ಆ ನೆಲನ ಅಗ್ಧ ಬೇರೆ ಚೇಂಜ್ ಮಾಡಿ ಮಾಡಲಿಕ್ಕೆ ಹೋಗಿಲ್ಲ. ಅದು ಅದೇ ಆಗ ದುಡ್ಡು ಕೊಟ್ಟಿದ್ದು ಏನಿದೆಯೋ ಅದೇ ಇದರಲ್ಲಿದೆ. ಮನೆ ಕಟ್ಟಲಿಕ್ಕೆ ಪಾರ್ವತಮ್ಮ ಸಹಾಯ ಮಾಡಿದ್ದಕ್ಕೆ ಆ ಟೈಟ್ಲ್ ಹಾಕಿದ್ದು.
ನಿಜ.
ಇದು ಯಾರಿಗೂ ಗೊತ್ತಿಲ್ಲದ ಘಟನೆಯನ್ನು ಯಾವತ್ತೋ ಒಂದು ಸಂದರ್ಭದಲ್ಲಿ ದರ್ಶನ್ ಹೇಳಿರೋದು.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಟಾಪ್ ಸ್ಟಾರ್ಸ್ ಯಾರಿದ್ದಾರೆ? ಸುದೀಪ್ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಅಥವಾ ಶ್ರೀಮುರಳಿ ಅವರಾಗಿರ್ಬೋದು, ಅಥವಾ ಗಣೇಶ್ ಅವರಾಗಿರ್ಬೋದು, ಎಲ್ಲರಿಗೂ ಒಂಥರ ನಿಮ್ಮ ಫೇವ್ರೇಟ್ ಯಾರು? ಅಂಬರೀಷ್ ಅಂಕಲ್, ಅಂಬರೀಷ್ ಅವರು, ಅಂಬರೀಷ್ ಅವರು ಎಲ್ಲರಿಗೂ ಫೇವ್ರೇಟ್. ಎಲ್ಲರಿಗೂ ಅವ್ರು ಬೈತಿದ್ರು ಎಲ್ಲರಿಗೂ ಅಂಬರೀಷ್ ಅವರೇ ಫೇವ್ರೇಟ್. ಯಾವುದೇ ಹೀರೋಯಿನ್ ಕೇಳಿ ಅಂಬರೀಷ್ ಅವ್ರು ತುಂಬ ಇಷ್ಟ, ಸಪೋರ್ಟ್ ಮಾಡಿದವರು, ಎಂತೆಂಥ ಸಪೋರ್ಟ್ ಮಾಡಿದ್ದಾರೆ, ಎಷ್ಟು ಜನರಿಗೆ ಸಪೋರ್ಟ್ ಮಾಡಿದ್ದಾರೆ, ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ದಾರೆ, ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ ಅವರು. ಯಾವುದೋ ಒಂದು ವಿಷಯ ನಮ್ಮ ಕರ್ನಾಟಕದಲ್ಲಿ ಅವಾಗ ಬೆಂಕಿ ಹತ್ಕೊಂಡು ಉರಿತಾ ಇರುತ್ತೆ, ಕಾವೇರಿ ವಿಷಯ ಅವನು ಕಿಚ್ಚಿರುತ್ತೆ. ಈ ಸಮಯದಲ್ಲೇ ಅವರು ಅಲ್ಲಿ ಎಂ ಪಿ ಪದವಿಗೆ ರಾಜೀನಾಮೆ ಕೊಟ್ಟು ವಾಪಸ್ ಬರ್ತಾರೆ ಬೆಂಗಳೂರಿಗೆ ದೆಹಲಿಯಿಂದ. ಸೊ ಇದು ದೊಡ್ಡ ಒಂದು ಸುದ್ದಿ ಆಗುತ್ತೆ ಇಡೀ ಕರ್ನಾಟಕದಲ್ಲಿ.
ಸ ರೆ ಪ ಪ ನಿ ದ ಪ ಮ ಪ ನಿ ಸ ರೇ
ಡಾಕ್ಟ್ರೆ, ಅಂಬರೀಷ್ ಅವರು ಎಂ ಪಿ ಆಗಿದ್ಕೊಂಡು ಅಲ್ಲಿ ರಾಜೀನಾಮೆ ಕೊಟ್ಟು ಕಾವೇರಿ ಇಶ್ಯೂ ಗಲಾಟೆಗೋಸ್ಕರ ವಾಪಸ್ ಬೆಂಗಳೂರಿಗೆ ಬಂದಂಥವ್ರು. ಇದೆಲ್ಲ ನೋಡಿದಾಗ ಅವರ ಒಂದು ಕನ್ನಡದ ಪ್ರೀತಿ, ನಮ್ಮ ರಾಜ್ಯದ ಮೇಲಿರುವಂಥ ಪ್ರೀತಿ, ಜನರ ಮೇಲಿರುವಂಥ ಪ್ರೀತಿ ಎತ್ತಿ ತೋರ್ಸತ್ತಲ್ವ?
ಖಂಡಿತ ಮಂಡ್ಯದ ಗಂಡು ಅಂತ ಹೇಳೋದೇ ಆ ಕಾರಣಕ್ಕಾಗಿ. ಮಂಡ್ಯದಿಂದ ಗೆದ್ದಿರೋದು, ಮಂಡ್ಯದಿಂದ ಎಂ ಪಿ ಆಗಿರೋದು. ಇಲ್ಲಿಂದ ಹೋದವರು ಗೆಲ್ಲಲಿಕ್ಕೇನು ಸಮಸ್ಯೆಯೇ ಇರಲಿಲ್ಲ ಅವರಿಗೆ, ಆರಾಮಾಗಿ ಗೆದ್ದುಬಿಟ್ರು. ಬಟ್ ಈ ರಾಜಕಾರಣಿಗಳ ಜೊತೆ ಒದ್ದಾಡೋದಿದೆಯಲ್ಲ, ಅದು ಅವರ ನೇಚರಿಗೆ ಹೇಳಿದ್ದಲ್ಲ, ಉಡಾಫೆ ಅಂತಲ್ಲ. ಅವ್ರಿಗೆ ಅವ್ರದ್ದೇ ಆದ ಒಂದು ಇದಿದೆ, ಒಂದು ಗುಣ ಇದೆ. ಆ ಗುಣಕ್ಕೂ ಈ ರಾಜಕೀಯ ವ್ಯಕ್ತಿಗಳು, ರಾಜಕಾರಣಿಗಳು ಮತ್ತು ರಾಜಕೀಯ ಇದು ಯಾವುದೂ ಸೆಟ್ ಆಗ್ತಾ ಇರಲಿಲ್ಲ. ಖಂಡಿತ ಅದು ನಿಜ. ಆರಂಭದಿಂದಲೇ ಒಂದು ಎಂ ಪಿ ಆದ ಒಂದು ಎರಡು ಮೂರು ತಿಂಗಳಲ್ಲೇ ಅವರಿಗೆ ಅನಿಸ್ಬಿಡ್ತು, ಇದು ನನ್ನ ಫೀಲ್ಡ್ ಅಲ್ಲ, ಇದು ನನ್ನ ಕಪ್ ಆಫ್ ಟೀ ಅಲ್ಲ ಅಂತೇಳಿ ಗೊತ್ತಾಗ್ಬಿಡ್ತು. ಸೊ ಆವಾಗಲೇ ಒಂದು ನಿರ್ಧಾರ, ಒಂದು ಒಂದು ಕಾರಣಕ್ಕಾಗಿ ಕಾಯ್ತಾಯಿದ್ರು, ಒಂದು ಸಂದರ್ಭಕ್ಕಾಗಿ ಕಾಯ್ತಾಯಿದ್ರು, ಕ್ವಿಟ್ ಆಗಬೇಕು ಅಂತೇಳಿ. ಸೊ ಅದು ಅದು ಒಂದು ಕಾರಣ ಸಿಕ್ತು ಅವರಿಗೆ. ಸೊ ನಿಜಕ್ಕೂ ಅದೊಂದು ತ್ಯಾಗನೇ, ತ್ಯಾಗ ಮಾಡಿರೋದೇ ಅದು.
ನಿಜ, ಕರ
ಎಲ್ಲರೂ ತಪಸ್ಸು ಕೂತ್ಕೊಂಡಿರ್ತಾರೆ ಎಂ ಪಿ ಆಗಬೇಕು ಅಂತೇಳಿ.
ನಿಜ.
ಯಾರು ಬಯಸಿದ್ದೆಲ್ಲ ಸಿಗಲ್ಲ ಎಲ್ರಿಗೂ, ಇವ್ರಿಗೆ ಸಿಕ್ಕಿದೆ. ಅದನ್ನು ಅಷ್ಟೇ ಆರಾಮಾಗಿ ರಿಜೆಕ್ಟ್ ಮಾಡಿಕೊಂಡು ಇಲ್ಲಿ ಬಂದು ಮತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಕೂತ್ಕೊಂಡು.
ಎಷ್ಟೇ ಆದ್ರೂ ಕಾರಣ ಅಲ್ವಾ ಡಾಕ್ಟ್ರೆ?
ಕರುಣ
ಆಮೇಲೆ ಇನ್ನೊಂದು ವಿಷಯ ನನಗೇನಂದ್ರೆ ಖುಷಿ ಆಗೋದು, ಇಂಡಸ್ಟ್ರಿಯಲ್ಲಿ ಏನೇ ಪ್ರಾಬ್ಲಮ್, ಆರ್ಟಿಸ್ಟ್ಗಳಿಗೇನೋ ಪ್ರಾಬ್ಲಮ್ ಆದ್ರೂ ಅಥವಾ ನಿರ್ಮಾಪಕರಿಂದ ಏನೋ ಒಂದು ಪ್ರಾಬ್ಲಮ್ ಆದ್ರೂ, ನಿರ್ದೇಶಕರಿಗೇನೇ ಪ್ರಾಬ್ಲಮ್ ಆದ್ರೂ ಎಲ್ಲ ಹೋಗಿ ಒಂದು ಕಡೆ ಪಂಚಾಯತಿ ಮಾಡ್ತಾ ಇದ್ದಿದ್ದು ಅಂಬರೀಷ್ ಅವ್ರ ಮನೆಯಲ್ಲಿ.
ಅಂಬರೀಷ್ ಹೌದು,
ಅವ್ರನ್ನ ಮಧ್ಯ ತಗೊಂಬಂದು ಅವ್ರು ಒಂದು ಮಾತು ಹೇಳಿದ್ರೆ ಪ್ರತಿಯೊಬ್ಬರು ಸೈಲೆಂಟ್ ಆಗೋರು, ಆ ವಿಷಯ ಅಲ್ಲಿಗೆ ನಿಂತೋಗ್ತಾ ಇತ್ತು.
ಎಸ್ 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 ಹೌದು ಹೌದು. ಮೊದಲು ಅಣ್ಣವರಿದ್ದರು, ಡಾಕ್ಟರ್ ರಾಜ್ಕುಮಾರ್ ಇದ್ದರು.
ಹ್ಮ್
ಯಾವುದೇ ಸಮಸ್ಯೆ ಇದ್ದರೂ ಸಾಲ್ವ್ ಆಗುತ್ತೆ, ಅಣ್ಣವರ ಹೆಸರು ಹೇಳಿದ್ರೆ ಸಾಕು, ಅಣ್ಣವರು ಮುಂದೆ ಬರಬೇಕಾಗಿಲ್ಲ, ರಾಜ್ಕುಮಾರ್ ಹೆಸರು ಹೇಳಿದರೆ ಸಾಕು, ಅದು ಸಾಲ್ವ್ ಆದಂಗೆ ಅಂತ ಲೆಕ್ಕ ಅಂತ. ಅದರ ನಂತರ ಅಂಬರೀಷ್ ಅಂಬರೀಷ್ ಮನೆಯೇ ಅದೊಂದು ಬೇರೆ ರೀತಿಯ ಇದಾಗ್ಬಿಟ್ರೆ ಎಂತ ಸಾಧು ಸಂತರ ಬೀಡು ಇದ್ದಾಗೆ ಎಲ್ಲ ಸಮಸ್ಯೆ ಹೊತ್ತವರೆಲ್ಲ ಬರ್ತಾಯಿದ್ದರು ಅವ್ರ ಹತ್ರ.
ನಿಜ
ಅವರು ಇದು ಬರೀ ಸಿನಿಮಾ ಸಮಸ್ಯೆಗಳಲ್ಲ, ಬೇರೆ ಬೇರೆ ಸಮಸ್ಯೆಗಳು, ಅದನ್ನೆಲ್ಲ ಅಷ್ಟೇ ನಿಯತ್ತಾಗಿ ಸಾಲ್ವ್ ಮಾಡ್ತಾಯಿದ್ರು. ಅದು ನನ್ನಿಂದ ಸಾಧ್ಯ, ನಾನಿದ್ದೇನೆ ಎಂಬ ಪದ ಇದೆಯಲ್ಲ, ಅದು ಅಂಬರೀಷ್ ಎಲ್ರಿಗೂ ಹೇಳ್ತಾ ಇದ್ದ ಒಂದೊಂದು. ಸೊ ಆಟೋಮೆಟಿಕ್ ಯಾರೂ ಅವರನ್ನು ಹೀರೋ ಮಾಡಿದ್ದಲ್ಲ, ಯಾರೋ ಚಿತ್ರರಂಗದಲ್ಲಿ ಒಬ್ಬ ನಾಯಕನನ್ನಾಗಿ ರೂಪಿಸಿದ್ದಲ್ಲ, ಅದರ ಪಾಡಿಗೆ ಅದಾಯಿತು. ಜನ ಮಾಡಿದರು, ಇಂಡಸ್ಟ್ರಿಯವರು ಮಾಡಿದರು, ನೀನು ನಾಯಕ, ನಮ್ಮ ನಾಯಕ ಅಂತೇಳಿ.
ನಿಜ
ಅದೇ ವಿಷ್ಣುವರ್ಧನ್ ಇಬ್ಬರು ಜೊತೆಲಿದ್ದಾರಲ್ಲ ಕುಚುಕು, ವಿಷ್ಣುವರ್ಧನ್ ಹಾಗೆ ಬರಲಿಲ್ಲ.
ಹ್ಮ್ ಹೌದು.
ಯಾರೂ ಅವರನ್ನು ನಾಯಕ ಅಂತ, ಅಂದರೆ ನಾಯಕ ಅಂತ ಸಿನಿಮಾದಲ್ಲಲ್ಲ, ಈ ನಿಜ ಜೀವನದ ನಾಯಕನಾಗಿ ಯಾರೂ ಇದು ಮಾಡಲಿಲ್ಲ. ನಾವು ಒಂದು ಸತಿ ಕೇಳಿದ್ದೇವೆ ವಿಷ್ಣುವರ್ಧನ್ ಹತ್ರ, ಸರ್ ನೀವು ಯಾವ ಅಣ್ಣವರಿಲ್ಲ, ನೀವು ಏನು ಯಾಕೆ ಮುಂದೆ ನಿಂತ್ಕೋಬಾರ್ದು ಅಂತ. ಯಾಕೆ ರೀ ನಾನು ಹೋಗಿ ಕೇಳಬೇಕಾ, ನನ್ನನ್ನು ಮುಂದೆ ನಿಲ್ಲಿಸ್ಕೊಂಡು ಮಾಡಿ ಮಾಡಿ ಅಂತೆಲ್ಲ ಹೊರ್ತು ಕೇಳಬೇಕಾ? ಆತ ಪಾಡಿಗೆ ಆಗಬೇಕದು. ಅಂಬರೀಷಿಗೆ ಆಗಿದೆ, ನಾನು ಅವನ ಜೊತೆ ಇದ್ದೇನೆ ಅಷ್ಟೇ. ಎಂತೆಂಥ ಸಮಸ್ಯೆಗಳು ಸಾಲ್ವ್ ಆಗಿದ್ದು ಒಂದು ಮಾತು ಅಂಬರೀಷ್ ಹೆಸರು ಹೇಳಿದರೆ ಆ ಸಮಸ್ಯೆ ಸಾಲ್ವ್ ಆಗೋದು. ಅಂಥ ವ್ಯಕ್ತಿತ್ವವನ್ನು ಉಳಿಸಿಕೊಂಡಂಥ ಮಂಡ್ಯದ ಗಂಡವರು. ಆಮೇಲೆ ಉಳಿದವರು ಅವರ ಹೆಸರನ್ನು ಕ್ಯಾಶ್ ಮಾಡಲಿಕ್ಕೆ ಬೇಕಾಗಿ ಅವರ ಶವವನ್ನು ಮಂಡ್ಯಕ್ಕೆ ತೊಗೊಂಡೋದ್ರಲ್ಲಿ ಹೆಲಿಕಾಪ್ಟರ್ನಲ್ಲಿ ತೊಗೊಂಡೋಗಿ ಅಲ್ಲಿ ಎಷ್ಟೇ ಅಲ್ಲಿ ಮಂದಿಗೆ, ಅದು ಬೇರೆ ಒಂದು ಪಾರ್ಟಿ, ಅಂಬರೀಷ್ ಪಾರ್ಟಿ ಅಲ್ಲ, ಇನ್ನೊಂದು ಪಾರ್ಟಿಯವರು ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ರಾಜಕೀಯ ಪಕ್ಷ ಅಲ್ಲಿ ಅದನ್ನು ಬೇಳೆ ಬೇಯಿಸ್ಲಿಕ್ಕೊಳ್ಳ, ರಾಜಕೀಯ ಬೇಳೆ ಬೇಯಿಸ್ಲಿಕ್ಕೆ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಅವರನ್ನು ಅಂದರೆ ಈ ಅಂತಿಮ ದರ್ಶನ ಅಂತ ಇದೆಯಲ್ಲ ಅದನ್ನು ವ್ಯವಸ್ಥೆ ಮಾಡಿ ಅದನ್ನೂ ಅಲ್ಲಿ ಕ್ಯಾಶ್ ಮಾಡಿಕೊಂಡ್ರು, ಅವರ ಶವ ಇಟ್ಟುಕೊಂಡ್ರು.
ಜೊತೆಗೆ ಹ್ಮ್ ರಾಜಕೀಯ ಪಕ್ಷ ಅಂತ ಹೇಳ್ತಾ ಇದ್ರು. ಹ್ಮ್ ಹೌದು.
ಅಂತ ಅಂಬರೀಷ್ ಇರಬೇಕಾಗಿತ್ತು.
ಆದರೆ ಅವರು ಸ್ನೇಹ ಸಂಪಾದನೆ ಮಾಡಿದ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರತಿಯೊಂದು ಇಂಡಸ್ಟ್ರಿಯವರು, ಮಲಯಾಳಂ ಆಗಿರ್ಬೋದು, ತೆಲುಗು ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ಎಷ್ಟು ಜನ ಬಂದು ಅಂಬರೀಷ್ ಅವ್ರನ್ನ ಮಾತಾಡ್ಸೋರು.
ಹೌದು
ನೀವೇ ಒಂದು ಎರಡು ಮೂರು ಹೆಸರು ಹೇಳಿದ್ರಿ.
ಹೌದು ಹೌದು ಹೌದು. ಈಗ ಅವರ ಕೊನೆಯ ಸಿನಿಮಾ ಅಂತ ಅಂಬಿ ನಿಂಗೆ ವಯಸ್ಸಾಯ್ತಲ್ಲೋ ಅಂತೇಳಿ ಆ ಟೈಟ್ಲೇ ನನಗೆ ಹೇಗಿದು ಒಪ್ಪಿದ್ರ ಅಂಬರೀಷ್, ಅಂಬಿ ನಿಂಗೆ ವಯಸ್ಸಾಯ್ತಲ್ಲೋ ಎಂತ ಎಂತ ಏನು ಟೈಟಲ್ ಅದು? ಅದು ಸಣ್ಣ ಹುಡುಗ ಗುರುದತ್ತ ಗಾಣಿಗ ಅಂತ ಹೆಸರು, ಏಳು ಹೆಸರಿಲ್ಲದ ಒಬ್ಬ ಹುಡುಗ ಬಂದು ಸಿನಿಮಾ ಡೈರೆಕ್ಟ್ ಮಾಡೋದು, ಅದರಲ್ಲಿ ಸುದೀಪ್ ಬೇರೆ ಇದ್ದಾರೆ, ಅಂಬರೀಷ್, ಇದೆಲ್ಲ ಸಾಧ್ಯ ಅಂತ ನೋಡಿದರೆ ಆಯ್ತಲ್ಲ.
ಹೌದು ಹೌದು.
ಆ ಹುಡುಗ ಏನು ಹೇಳಿದ್ದಾನೋ ಅದೆಲ್ಲ ಮಾಡಿದೆ. ಯಾವ ಪುಟ್ಟಣ್ಣ ಕಣಗಾಲು ಹೇಳ್ದಂಗೆ ಮಾಡ್ತಾಯಿದ್ರೋ ಆ ಹುಡುಗ ಹೇಳಿದ್ದಾಗೆ ಮಾಡಿದೆ. ನನ್ನ ಹತ್ರ ಹೇಳಿದ್ದಾನೆ ಗಾಣಿಗ, ಗುರುದತ್ತ ಗಾಣಿಗ, ನನಗೆ ಅನಿಸ್ಲೇ ಇಲ್ಲ ಸರ್ ಅಂಬರೀಷ್ ಅಂತ ಅನಿಸ್ಲೇ ಇಲ್ಲ. ಒಬ್ಬ ಕಲಾವಿದ, ನಾನೊಬ್ಬ ಡೈರೆಕ್ಟ್ರ್, ನಾನು ಏನು ಹೇಳ್ತೇನೆ ಅದೆಲ್ಲ ಮಾಡಿದ್ದಾರೆ, ಚಾಚು ತಪ್ಪದೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾರೆ ಅಂತ. ಅದು ಒಳ್ಳೆ ಸಿನಿಮಾ, ತುಂಬ ನೀಟು. ಆ ಥರ ಕೊನೆಯ ಪ್ರೆಸ್ ಮೀಟಿನ ಬಗ್ಗೆ ನಾನು ಹೇಳಬೇಕು. ಇಲ್ಲಿ ಏಟ್ರೆ ಹೋಟ್ಲಿನಲ್ಲಿ ನಡೀತು. ಅಲ್ಲಿ ನಾನು ಹೋಗಿದ್ದೆ. ನಾನು ಹೋಗಿದ್ದೆ ಅಂದರೆ ಬೇರೆ ಯಾವುದೋ ಒಂದು ಸಮಾರಂಭಕ್ಕೆ ಹೋಗಿ ಬರುವಾಗ ಒಂದು ಎಂಟ್ರಿ ಕೊಟ್ಬಿಡು ಅಂತ ನನ್ನ ಜೊತೆ ಮಿಸ್ಸಸ್ ಇದ್ದರು, ನಾನು ಗಾಯತ್ರಿ ಜೊತೆಗಿದ್ದರು. ಹೋಗಿದ್ದೇವೆ, ಅಂಬರೀಷ್ ಕೂತ್ಕೊಂಡಿದ್ದಾರೆ. ನಾನು ಅಲ್ಲಿ ಹೋಗಿ ಅಂತ ಹಾಯ್ ಅಂತ ಹೇಳಿದೆ. ಏ ಬನ್ನಿ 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 ಅಂತೇಳಿ ಒಂದು ಚೇರ್ ಹಾಕಿದ್ರು. ನನ್ನ ಮಿಸ್ಸಸ್ ಗಾಯತ್ರಿ ಅಂತ ಪರಿಚಯ ಮಾಡಿಬಿಟ್ಟೆ. ಬಾಮ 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 ಅಂತ ಒಂದು ಚೇರ್ ತಂದಾಗಿ ಅಲ್ಲಿ ಕೂರಿಸಿದ್ರು. ಅವರ ಟೋಟಲ್ ಅಲ್ಲಿ ಒಂದು ಐದು ನಿಮಿಷದ ಮಾತುಕತೆ, ಸುದೀಪ್ ಬಂದರು, ವಿಶ್ ಮಾಡಿದರು, ಎಲ್ಲ ಆಯಿತು. ಐದು ನಿಮಿಷದ ಮಾತುಕತೆ ಇದೆಯಲ್ಲ, ಆ್ಯಕ್ಚುಲಿ ನನ್ನ ಮಿಸಸ್ಸಿಗೆ ಅಂಬರೀಷ್ ಅಂದರೆ ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ.
ಏ ಅವನು ಏನು ಕಣ್ಣು ಇದು ಅವರು ಪಾತ್ರ ಇದು ಇಷ್ಟನೇ ಇರಲಿಲ್ಲ.
ಯಾವ
ವಿಲ್ಲನ್ ಹಂಗೆ ನೋಡ್ತಾಯಿದ್ದರು ಆ ಕ್ಷಣದವರೆಗೆ.
ಓಕೆ,
ಐದು ನಿಮಿಷದ ಇದಿದೆಯಲ್ಲ, ಗಾಯತ್ರಿ ಪೂರ್ತಿ ಬದಲಾಗ್ಬಿಟ್ರು. ಎಲ್ಲಿ ಬದಲಾದಂತ ನನಗೆ ಗೊತ್ತಾದ್ದೇನೆಂದರೆ, ಅವರ ಇದು ಟಿ ವಿಲಿ ನ್ಯೂಸ್ ಬರ್ತಾಯಿತ್ತು. ಆ ಶವವನ್ನು ತೋರಿಸುವಾಗ ಅಡುಗೆ ರೂಮ್ ಅಲ್ಲಿ ಪಕ್ಕದಲ್ಲಿದೆ, ಅಡುಗೆ ರೂಮಿನಲ್ಲಿ ಕೂತ್ಕೊಂಡು ಅಳ್ತಾಯಿದ್ರು.
ಹ್ಞೂ
ಅದು ಒಬ್ಬ ಮನುಷ್ಯನನ್ನು ಯಾವ ರೀತಿ ಬದಲಾವಣೆ ಮಾಡ್ತಾರೆ ಅಂದರೆ, ಒಂದು ಒಂದು ಸಣ್ಣ ಪ್ರೆಸ್ ಮೀಟನ್ನು ಒಂದು ಐದು ನಿಮಿಷದಲ್ಲಿ ಅವರ ಕ್ಯಾರೆಕ್ಟರ್ ಗೊತ್ತಾಗ್ಬಿಡ್ತು ಮಿಸ್ಸಸ್ಸಿಗೆ.
ನಿಜ.
ಸೊ ಅದು ಅಂಬರೀಷ್ ಅಂತೇಳಿ ಕೊನೆಯ ಸಾರಿ ಭೇಟಿಯಾದ್ದು ನಾನು.
ಅದಕ್ಕೆ ಜನ ಈಗಲೂ ಕೂಡ ಅಂಬರೀಷ್ ಅವರು ಅಂತಾನೆ ಪ್ರಾಣ ಬೇಕಾದ್ರೂ ಕೊಡ್ತಾರೆ ಎಷ್ಟು ಜನ.
ಹೌದು
ಎಸ್ಪೆಷಲಿ ಮಂಡ್ಯದಿಂದ ಬರ್ತಾರಲ್ಲ ಸರ್ ಜನ, ಅವ್ರನ್ನ ನೋಡೋಕ್ಕೆ ಅವರ ಪುಣ್ಯಭೂಮಿಗೆ ಬರ್ತಾರೆ.
ಹೌದು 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 ಎಸ್
ಎಷ್ಟು ಜನ ಈಗಲೂ ಕೂಡ ಬಂದು ನೋಡ್ಕೊಂಡು ಹೋಗ್ತಾರೆ ಅವ್ರನ್ನ. ಸರ್, ಒಂದು ಅಂಬರೀಷ್ ಅವರ ಸ್ನೇಹದ ಬಗ್ಗೆ ಮಾತಾಡಿದ್ವಿ. ಇದೇ ಒಲವಿನ ಉಡುಗೊರೆ ಸಿನಿಮಾದ ಒಂದು ಸಾಂಗ್ ಟೈಟಲ್ ಟ್ರ್ಯಾಕು, ಅದನ್ನು ಅಂಬರೀಷ್ ಅವರ ಮಗ ಅಭಿಷೇಕ್ ಅಂಬರೀಷ್ ಅವರು ಅವರ ಅಮರ್ ಅನ್ನೋ ಸಿನಿಮಾದಲ್ಲಿ ಅದನ್ನು ರಿಮಿಕ್ಸ್ ಮಾಡಿ ಅದೊಂದು ಎರಡು ಮೂರು ಲೈನ್ ಯೂಸ್ ಮಾಡಿದ್ದಾರೆ.
ಹಾಂ ಹಾಂ
ನೋಡಿದಾಗ ಆ ಹಾಡು ನೆನಪಾಗೆ ಆಗುತ್ತೆ. ಅಥವಾ ಹೇ ಅಥವಾ ನಾನು ನನಗೆ ಹೆಂಗೆ ಅನ್ಸುತ್ತೆ ಅಂದರೆ, ಆ ಹಾಡು ಹೇಳ್ತಾ ಹೇಳ್ತಾ ಅಮರ್ ಸಿನಿಮಾದ ನೆನಪಾಗುತ್ತೆ, ಈ ಹಾಡು ನೆನಪಾಗುತ್ತೆ, ಹೊಸ ಹಾಡು ಹಳೆ ಹಾಡನ್ನು ಕೇಳ್ತಾ.
ಹಾಂ ಎಸ್ ಎಸ್
ಜೊತೆಗೆ ಒಲವಿನ ಉಡುಗೊರೆ ಆ ಹಾಡಲ್ಲಿ ಎಸ್ಪೆಷಲಿ ಒಂದು ಲೈನ್ ಬರುತ್ತೆ ಡಾಕ್ಟ್ರ್, ಒಲವಿನ ಉಡುಗೊರೆ ಕೊಡಲೇನು ರಕುತದಿ ಬರೆದೇನು ಇದ ನಾನು ಅಂತ ಬರುತ್ತೆ.
ಬರೋದು ಇದೆ ನಾನು.
ರಕ್ತದಲ್ಲಿ ಬರೆಯೋದು. ನಾನು ಕುತ್ಕೊಂಡು ಆ ಸಿನಿಮಾ ಸಿನಿಮಾ ನೋಡ್ಬೇಕಾದ್ರೆ ಅನಿಸ್ತು, ಏನಿದು ಇದು ಮೋಸ್ಟ್ಲಿ ಆ ಒಂದು ಟ್ರೆಂಡ್ ಇದೆಯಲ್ಲ, ಯಾರೋ ಒಬ್ಬರನ್ನ ಪ್ರೀತಿ ಮಾಡ್ತೆ ಅಂತ ಹೇಳಕ್ಕೆ ಲೆಟ್ರ್ ಬರೀಬೇಕು, ರಕ್ತದಲ್ಲಿ ಬರೀಬೇಕು, ರಕ್ತದಲ್ಲಿ ಬರೀಬೇಕು. ಆ ಟ್ರೆಂಡು ಇಲ್ಲಿಂದನೇ ಶುರುವಾಯ್ತಾ ಅಂತ ನಿಮ್ಮಿಂದ ಕೇಳಿ ತಿಳ್ಕೊಬೇಕು ಡಾಕ್ಟ್ರೆ, ರಕ್ತದಲ್ಲಿ ಬರೆಯೋದು.
ಇಲ್ಲ, ಹಾಂ
ಡಾಕ್ಟ್ರೆ, ಲವ್ ಲೆಟರ್ ರಕ್ತದಲ್ಲಿ ಬರೆದೇನು ಇದೆ ನಾನು, ನಾನಂತೂ ಲೈಫಲ್ಲಿ ಆ ಥರ ಯಾವತ್ತೂ ಬರ್ದಿಲ್ಲ. ಸೊ ಇದೆಲ್ಲ ಟ್ರೆಂಡ್ ಶುರುವಾಗಿದ್ದು ಒಲವಿನ ಹುಡುಗರ ಟೈಮಿಂದನ ಡಾಕ್ಟ್ರೆ?
ಒಲವಿನ ಹುಡುಗರ ಟ್ರೆಂಡಲ್ಲ ಅದು, ಮೊದಲಿಂದಲೇ ಇತ್ತದು. ರಕ್ತದಲ್ಲಿ ಬರೆಯೋದು ಅದು ದೊಡ್ಡ ದೊಡ್ಡ ವಿಷಯ ಏನಲ್ಲ ಅದು. ಸಾಮಾನ್ಯವಾದ ಪ್ರೇಮಿ ಯಾರೇ ಇದ್ದರೂ ಹಾರ್ಟಲ್ಲಿ ಲವ್ ಮಾಡುವಂಥವ್ರು ಅದು ಮಾಡ್ಕೊಂಡ್ರು. ಆ ಪ್ರೀತಿಸುವ ಹುಡುಗಿಯ ಫೋಟೋ ಮಾಡಿ ಪ್ರೇಮ ಕಟ್ಟಿದ್ದು ಇಟ್ಟಿದ್ದನ್ನು ನಾನು ನೋಡಿದ್ದೀನಿ ರಕ್ತದಲ್ಲಿ. ಹೌದು, ರಕ್ತದಲ್ಲಿ,
ರಕ್ತದಲ್ಲಿ ಅವ್ರ ಭಾವಚಿತ್ರ ಬಿಡಿಸ್ಬಿಟ್ಟಿರೋದು.
ಹೌದೌದು ಹೌದು, ಅದು ಅದನ್ನು ನೋಡಿದ್ದೀನಿ. ಬಹುಶಃ ಅಂಥದ್ದೊಂದು ಇನ್ಸಿಡೆಂಟ್ಗಳು ಇದರಲ್ಲಿ ಸೀಕ್ವೆನ್ಸ್ ಆಗಿ ತಗೊಂಡಿರ್ಬೋದು ಡಿ ಬಾಬು ಕಥೆಯಲ್ಲಿ. ಅದು ತುಂಬ ಆಪ್ತ ಆಗಿರ್ತದೆ ಅಂತೇಳಿ. ಅಂದರೆ ನೀನು ಅಷ್ಟು ನನ್ನ ಪ್ರೀತಿಯ ಪರಾಕಾಷ್ಠೆ ಅದು.
ಹೌದು,
ನನ್ನ ರಕ್ತದಲ್ಲಿ ಈಗ ಇಟ್ಕೊಂಡು ಪ್ಲೇಟಲ್ಲಿ ಬ್ಲಡ್ ಇರುತ್ತೆ, ಶಾಕ್ ಆಗ್ಬಿಡುತ್ತೆ ಏನಿದೆ ಅಂತೇಳಿ.
ಲೀಲಾವತಿ ಅವ್ರು ನೋಡಿ ಶಾಕು ಫುಲ್ಲು.
ನಮಗೆ ಗೊತ್ತಾದ ಅದು ಬ್ಲಡ್ ಅಲ್ಲ ಅಂತೇಳಿ, ಸಿನಿಮಾಕ್ಕಾಗಿ ಹೇಳೋಣ.
ನಿಜ ಸಿನಿಮಾಗೆ.
ಸೊ ರಕ್ತದಲ್ಲಿ ಬರೆಯುವಂಥದ್ದು ಸ ಅದು ಅದು ಪ್ರಥಮ ಅಲ್ಲ, ಅದು ಕೊನೆಯೂ ಅಲ್ಲ.
ಯಾವ ಇನ್ನೂ ನಡಿ ನಡೀತಾನೆ ಇರ್ತದೆ ಯಾವತ್ತಿದ್ದರೂ ಕೂಡ.
ಸೊ ಈ ಥರ ಸೀನ್ ಒಂದು ಹಾರ್ಟಿಗೆ ಟಚ್ ಆಗುವಂಥ ಸೀನ್ ತೊಗೊಂಬಂದಿರೋದು ಡಿ ರಾಜೇಂದ್ರ ಬಾಬು ಅವರು.
ರಾಜೇಂದ್ರ ಬಾಬು
ಸರ್, ಅವ್ರ ಬಗ್ಗೆ ಮಾತಾಡಬೇಕು ಅಂದರೆ
ರಾಜೇಂದ್ರ ಬಾಬು ಒಂದು ದೊಡ್ಡ ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡು, ಕಾಂಟ್ರವರ್ಸಿ ಅಂದರೆ ನೋವಿನ ವಿಚಾರ, ಅದು ತುಂಬ ನೋವಿನ ವಿಚಾರ.
ಕಾಂಟ್ರವರ್ಸಿ. ಓ
ಅದಕ್ಕಾಗಿ ನಾನು ಒಂದು ಸಲ ಫೋನ್ ಮಾಡಿದೆ ಅವರಿಗೆ. ನಾನು ಫೋನ್ ಮಾಡಿದ್ದು ಅವರು ಫೋನ್ ಎತ್ತಲ್ಲ ಅಂತೇಳಿ ತಿಳ್ಕೊಂಡು ಫೋನ್ ಮಾಡಿದೆ, ಯಾಕಂದರೆ ಆ ಥರ ಇತ್ತು ಪರಿಸ್ಥಿತಿ, ಎತ್ತಲ್ಲ, ನನ್ನನ್ನು ಹತ್ರ ಸೇರಿಸಲ್ಲ ಅಂತೇಳಿ. ಎಸ್ ಎ ಪತ್ರಕರ್ತ. ಬಟ್ ತೊಗೊಂಡು, ಗುರುಗಳೇ ಬನ್ನಿ, ನನಗೆ ಆಸೆ ಆಗುತ್ತೆ, ಎಲ್ಲಿ ಎಲ್ಲಿ ಬರಲಿ, ನಮ್ಮ ಮನೆಗೆ ಮನೆಗೆ ಬನ್ನಿ ಅಂತೇಳಿ. ಮನೆ ಇಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಮನೆ ಇತ್ತಾಗ, ಅನಂತನಾಗ್ ಮನೆ ಇದೆಯಲ್ಲ ಅದರ ಪಕ್ಕದಲ್ಲೆಲ್ಲ ಮನೆ ಇತ್ತು. ಹೋದೆ. ಹೋದಾಗ ಅವರು ಅವರ ಪತ್ನಿ ಸುಮಿತ್ರಾ ಮತ್ತು ಮಗಳು, ಸಣ್ಣ ಮಗಳು ಇದರಲ್ಲಿ, ದೊಡ್ಡವಳು ನಟಿ ಅಲ್ಲ, ಹೌದು ನಟಿಯಾಗಿ ಅವರು ತಮಿಳ್ನಾಡಿಗೆ ಹೋಗಿದ್ಲು. ಮೂರು ಜನ ಕೂಡ ಅವ್ರ ಮೇಲೆ ಬಂದ ಆಪಾದನೆ ಏನಂದರೆ, ಸಿಕ್ಕಾಪಟ್ಟೆ ಕುಡಿತಾರೆ ಅಂತ, ಸಿಕ್ಕಾಪಟ್ಟೆ ಕುಡಿತಾರೆ, ರಾತ್ರಿ ಹಗಲು ಅಂತಲ್ಲ ಕುಡಿತಾರೆ, ಆಮೇಲೆ ಹೆಂಡ್ತಿಗೆ ಬಾರಿಸ್ತಾರೆ,
ಓ
ಹೊಡಿತಾರೆ ಅಂತ ದೊಡ್ಡ ಇಶ್ಯೂ ಆಗಿತ್ತು ಅದು. ಅದರ ಮೊದಲು ಪಾಂಡುರಂಗ ವಿಠಲ ಅಂತ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದರು, ಮಾಡಲಿಕ್ಕೆ ಹೊರಟರು. ರವಿಚಂದ್ರನ್ ಹೀರೋ, ಹೌದು ಹೀರೋ.
ರವಿಚಂದ್ರನ್ ಅವ್ರದ್ದು. ಹಾಂ,
ಆ ಸಂದರ್ಭದಲ್ಲಿ ಅವರ ಮೇಲೆ ಇನ್ನೊಂದು ಆಪಾದನೆ ಬಂತು, ಏನು ಯಾವಾಗ ನೋಡಿದ್ರು ನಿದ್ದೆ ಮಾಡ್ತಾರೆ ಸೆಟ್ಟಲ್ಲಿ ಅಂತೇಳಿ.
ನಿದ್ದೆ ಮಾಡ್ತಾರೆ
ನಿದ್ದೆ ಮಾಡ್ತಾರೆ, ನಿದ್ದೆ ಅವ್ರಿಗೆ ಕೆಲಸದ ಮೇಲೆ ಜ್ಞಾನನೇ ಇಲ್ಲ. ಯಾರೋ ಸಿನಿಮಾ ಮಾಡ್ತಾ ಇದ್ದಾರೆ, ಕೂತ್ಕೊಂಡಿರ್ತಾರೆ, ನಿದ್ದೆ ಮಾಡ್ತಾರೆ, ಎದ್ದ ಕೂಡಲೇ ಮಸಾಲೆ ದೋಸೆ ಬೇಕು ಅಂತ ಹೇಳ್ತಾರೆ. ಇಂಥದ್ದೆಲ್ಲ ಅವರ ವಿರುದ್ಧ ಮಾತುಗಳು. ಇದಕ್ಕೆಲ್ಲ ನನಗೊಂದು ಸ್ಪಷ್ಟೀಕರಣ ಬೇಕಾಗಿತ್ತು. ಸೊ ಹೋದಾಗ ಆರಾಮಾಗಿದ್ದರು ಅವರು, ಹೆಂಡತಿ ಜೊತೆ ಇದ್ದರು. ನೋಡಿ ನಾವು ಹೀಗಿದ್ವಿ, ಅಲ್ಲಿ ಇಲ್ಲಿ ಇನ್ನೇನೋ ಬರ್ತಾಯಿದೆ, ನನಗೆ ಗೊತ್ತಿಲ್ಲ ಏನು ಅದಕ್ಕೇನು ಉತ್ತರ ಕೊಡಬೇಕು ಅಂತೇಳಿ. ಹಾಗೆ ಹೇಳಿದರು, ನಾವು ತುಂಬ ಚೆನ್ನಾಗಿದ್ವಿ, ನಾನು ಯಾವಾಗ ಹೊಡೆದ ಕೇಳಿ ಸುಮಿತ್ರ ಹತ್ರ ಕೇಳಿ ಹೊಡೆದೇನ ಅಂತೇಳಿ, ನೀವಿದ್ದರೆ ಸುಮಿತ್ರ ಇದ್ದಾರೆ ಅಂತ. ಅಲ್ಲೇ ಹಾಗೆ ಹೇಳುವಾಗ ಕೇಳಲಿಕ್ಕಾಗುತ್ತಾ?
ಅಲ್ಲ, ಮತ್ತೆ ಇದೆಲ್ಲ ಬೇಕು ಅಂತ ಸೃಷ್ಟಿ ಮಾಡಿದ್ದ ಡಾಕ್ಟರ್ ಎಲ್ಲ.
ಹೌದು, ಸುಶಿಷ್ಟ ಬಹುಶಃ ಯಾವುದೋ ಒಂದು ಅಸೂಯೆ ಪ ಉಸ ಅಸೂಯಾಪರ ಹೃದಯ ಯಾರೋ ಇದ್ದಾರೆ, ಅವರು ಅವರ ವಿರುದ್ಧವಾಗಿ ಪ್ಲೇ ಮಾಡಿರೋದು. ತುಂಬ ನೊಂದುಕೊಂಡರು ಅವರ ಕೊನೆಯ ದಿನಗಳಲ್ಲಿ. ಈಗಿಲ್ಲ, ಬಾಬು ಇಲ್ಲ. ಇನ್ ಇಂಥ ವಿಚಾರಕ್ಕಾಗಿ ಒಳ್ಳೊಳ್ಳೆ ಸಿನಿಮಾ ಕೊಟ್ಟವರು, ಇದು ಸಮಸ್ಯೆ ಆಯಿತು ಅವರಿಗೆ. ಬಟ್ ಅವರು ಚೆನ್ನಾಗಿದ್ದರು. ಈ ನಿನ್ನೆ ನಾನು ಅದನ್ನು ಒಂದು ನನ್ನ ಪತ್ರಿಕೆಯಲ್ಲಿ ಬರೆದೆ, ಅವ್ರ ಹತ್ರ ಮಾತಾಡಿದ ವಿಚಾರಗಳನ್ನೆಲ್ಲ, ಇದು ಈಗ ನಾನೇನು ಮಾತಾಡಿದ್ನೋ ಅದೆಲ್ಲ ಬರೆದೆ. ಅದರ ಕಾಪಿ ಇಪ್ಪತ್ತು ವರ್ಷ ಹಿಂದೆ ಅದು ಇದು ನಡೆದಿರೋದು, ಟ್ವೆಂಟಿ ಇಯರ್ಸ್ ನಮ್ಮದ್ರಲ್ಲಿ ಮತ್ತೆ ಬ್ಯಾಕ್ ಹೋಗ್ತೀವಿ.
ಓ
ಅದರ ಒಂದು ಕಾಪಿ ಫೋಟೋ ತೆಗೆದು ಅವ್ರಿಗೆ ಕಳಿಸಿದ್ದೆ, ಮೊನ್ನೆ ಕಳಿಸಿದ್ದೆ. ನಿನ್ನೆ ಅವರ ಮಿಸ್ಸಸ್ ರಿಪ್ಲೈ ಮಾಡಿದರು, thank you Ganeshji ಅಂತೇಳಿ.
ಹ್ಞೂ
ಆ ಇದರದ್ದು ಕಾಪಿ, ಆ ಆರ್ಟಿಕಲ್ ಕಾಪಿ ಇಪ್ಪತ್ತು ವರ್ಷಗಳ ನಂತರ ಆ ಹಿಂದೆ ಅಂತೇಳಿ ಕಳಿಸಿದ್ರು.
ಆರ್ಟಿಕಲ್.
ಸೊ ಅವರು ಆರಾಮಾಗಿದ್ದಾರೆ ಈಗ. ಪುನೀತ್ ಸಿನಿಮಾದಲ್ಲಿ ಒಂದು ಅದ್ಭುತ ಕ್ಯಾರೆಕ್ಟರ್ ಮಾಡ್ತಾಯಿದ್ದಾರೆ, ಅಮ್ಮನ ಪಾತ್ರ, ಸುಮಿತ್ರಾ, ಹಾಂ ಮಲಯಾಳಿ, ಆಕೆ ಮಲಯಾಳಿ.
ಹಾಂ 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 ಸುಮಿತ್ರ ಅವರು.
ನಿರ್ಮಾಲ್ಯಂ ಅಂತ ಒಂದು ಸಿನಿಮಾ, ಮಲಯಾಳಂ ಸಿನಿಮಾ ಬಂದಿತ್ತು. ಅದು ಯಾಕೆ ನನಗೆ ಆ ನಿರ್ಮಾಲ್ಯಂ ಅಂದರೆ ಈಗಲೂ ನೆನಪು, ನನ್ನ ಬಾಲ್ಯದ ಸಿನಿಮಾ ಅದು. ಅದರಲ್ಲಿ ಯಾಕೆ ಒಂದು ಬೈರಸ್ ಅಂತ ಇರ್ತಾರಲ್ಲ, ಟವೆಲ್, ಕೇರಳದ ಟವೆಲ್ ಇದೆ, ಅದು ಒದ್ದೆಯಾಗಿ ಅದರ ಒಳಗೆ ಹಾಕಿರುವ ಒಳ ಒಳ ಉಡುಪು ಕೂಡ ಕಾಣುವಂಥ ಹಿಂದಿನಿಂದ ತೋರಿಸಿದ್ದಾರೆ.
ಓ,
ಅದು ಸುಮಿತ್ರ ಮಾಡಿರೋದು ಆ ಕಾಲದಲ್ಲಿ, ನಿರ್ಮಾಲ್ಯಂ ಅಂತ ಸಿನಿಮಾದ ಹೆಸರು.
ನಮಗೆ ಜನರಿಗೆ ಈಸಿಯಾಗಿ ಅರ್ಥ ಆಗಬೇಕು ಇವ್ರು ಯಾರು ಅಂತಂದ್ರೆ, ಜಾಕಿ ಸಿನಿಮಾದಲ್ಲಿ ಅಪ್ಪು ಅವರ ಅಮ್ಮನ ಕ್ಯಾರೆಕ್ಟರ್ ಮಾಡಿದವರು
ಹ್ಞೂ, ಅದಕ್ಕಿಂತ ಬೇಕಾ?
ಸುಮಿತ್ರ ಅವರು.
ಇದು ಗಿರಣಿ, ಹಿಟ್ಟಿನ ಗಿರಣಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಅವರು ಸುಮಿತ್ರ.
ಕರೆಕ್ಟ್, ನಿಜ,
ಈಗಲೂ ಚೆನ್ನಾಗಿದ್ದಾರೆ. ಸರ್ ಮಾತಾಡಬೇಕು ಅಂತೇಳಿ ಹೇಳಿದ್ದೀನಿ. ನೋಡಿ, ಸಂದರ್ಭ ಸಿಕ್ಕಿದ್ರೆ ನಮ್ಮ ಚಾನಲ್ಲಿಗೆ ಅವ್ರ ಹತ್ರ ಮಾತಾಡ್ಸೋಣ, ಹಾಂ ಮಾಡ್ಬೋದು.
ಖಂಡಿತ ಸರ್, ಖಂಡಿತ ಸರ್.
ಎಸ್,
ನನಗೆ ಈ ಸಿನಿಮಾ ಒಟ್ಟಿನಲ್ಲಿ ಅಂಬರೀಷ್ ಅವ್ರು ನಾನು ಇಂಟರ್ವಲ್ ತನಕ ಹೇಳಿದ್ದೆ ಅವ್ರ ಮುಖಕ್ಕೆ ಆ್ಯಸಿಡ್ ಬೀಳತ್ತೆ ಅಂತ. ಆ ಹೀರೋಯಿನ್ ಪಾತ್ರ ಏನಿದೆ, ಆ ಪಾತ್ರಕ್ಕೆ ಆ್ಯಕ್ಚುಲಿ ಒಂದು ಮುಖದಲ್ಲಿ ಒಂದು ಚಿಕ್ಕ ಗುಳ್ಳೆ ಆದ್ರೇ ಏನೋ ಆಗ್ಬಿಡ್ತು ಅನ್ನಂಗಿರ್ತಾರೆ. ಆದರೆ ಅಂಬರೀಷ್ ಅವ್ರನ್ನ ಮುಖಕ್ಕೆ ಆ್ಯಸಿಡ್ ಬಿದ್ದಿರೋದು ನೋಡಿ ಅವ್ರನ್ನ ರಿಜೆಕ್ಟ್ ಮಾಡ್ತಾರೆ. ಆದರೆ ನೆಕ್ಸ್ಟ್ ಮೂಮೆಂಟೆ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾರಲ್ಲ, ಹಾಗೆ ಇವರು ಕೀರ್ತಿರಾಜ್ ಅವರು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಆಕ್ಸಿಡೆಂಟ್. ಕೀರ್ತಿರಾಜ್ ಅವರು ಅಲ್ಲೇ ಇದಾಗ್ತಾರೆ. ಆಮೇಲೆ ಇವ್ರಿಗೆ ಕಾಲು ಕಳ್ಕೊಳ್ತಾರೆ, ಮುಖ ಎಲ್ಲ ಇದಾಗುತ್ತೆ. ಅವರವರ ಆತ್ಮಹತ್ಯೆನೂ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ನೆಕ್ಸ್ಟ್ ನೋಡಿದ್ರೆ ನೆಕ್ಸ್ಟ್ ಸೀನಲ್ಲಿ ಸೇಮ್ ಅದೇ ಹೀರೋಯಿನ್ ಅಂಬರೀಷ್ ಅವರ ಕಾರ್ಗೆ ಯಾರೋ ಅಡ್ಡ ಸಿಗಾಕೊಳ್ತಾರೆ. ಯಾರು ಅಂತ ನೋಡಿದ್ರೆ ಮತ್ತವ್ರೇನ, ಎಲ್ಲಿಂದಪ್ಪ ಯಾರಪ್ಪ ಇವ್ರು ಅನ್ಕೊಂಡ್ರೆ ಟ್ವಿಸ್ಟಲ್ಲಿ ಏನಂದ್ರೆ ಅವರು ಟ್ವಿನ್ಸು, ಅಕ್ಕ, ಕಣ್ ಕಾಣಲ್ಲ ಕುರುಡಿ.
ಹಾಂ, ಕಣ್ಣು ಕಾಣಲ್ಲ.
ನಮಗೆ ಆ ಸಮಯದಲ್ಲಿ ಇನ್ನು ಅವರಿಗೆ ಹೆಲ್ಪ್ ಮಾಡೋಕ್ಕೆ, ಕಣ್ಣು ಆಪರೇಷನ್ ಮಾಡೋಕ್ಕೆ ಅಂತ ಬರದೆ ಈ ಕಡೆ ಅಂಬರೀಷ್ ಅವರ ತಮ್ಮ ಬರ್ತಾರೆ ರಮೇಶ್, ಇವರು ಕರೆಕ್ಟು ಸುರೇಶು, ತಮ್ಮ ರಮೇಶ್ ಬರ್ತಾರೆ ಅಮೇರಿಕದಿಂದ.
ಎಸ್,
ನಾನು ಅವಾಗ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ಓ ಮೋಸ್ಟ್ಲಿ ಟ್ವಿನ್ಸು ಮತ್ತೆ ಇಲ್ಲಿ ಅಂಬರೀಷ್ ಅವ್ರೇನಾದ್ರು ಇನ್ನೊಂದು ಪಾರ್ಟು ಡಬಲ್ ಆಕ್ಟಿಂಗ ಅಂತ ಅನ್ಕೊಂಡೆ.
ಇಲ್ಲಿ ಟ್ವಿನ್ಸ್ ಆಗಿದೆ ಅಂತ
ನೋಡಿದ್ರೆ ಅಲ್ಲಿ ಬಂದಿದ್ದು ಪ್ಲೇ ಬಾಯ್ ರಾಮಕೃಷ್ಣ ಅವರು ಬರ್ತಾರೆ, ಅವರಿಗೆ ಆಪ್ರೇಷನ್ ಮಾಡ್ತಾರೆ.
ರಾಮಕೃಷ್ಣ ಅವರು. ಎಸ್
ಆದರೆ ಅಂಬರೀಷ್ ಅವ್ರ ಕಂಡೀಷನ್ ಇರುತ್ತೆ, ನನ್ನ ಕಣ್ಣನ್ನು ಅವರು ಕೊಡು, ಅವರ ಕಣ್ಣನ್ನು ನಾನು ಈ ಮುಖ ನೋಡಬಾರ್ದು ಅಂತ. ಅವರಿಬ್ಬರಿಗೂ ಮದುವೆ ಮಾತುಕತೆ ಬೇರೆ ನಡೆದಿರುತ್ತೆ ಅಂಬರೀಷ್ ಅವ್ರಿಗೆ ಪ್ಲಸ್ ಆ ಕುರುಡಿ ಆ ಪಾತ್ರಕ್ಕೆ. ನೋಡಿದ್ರೆ ರಾಮಕೃಷ್ಣ ಅವರು ತನ್ನ ಕಣ್ಣನ್ನು ದಾನ ಮಾಡ್ತಾರೆ, ತನ್ನ ಜೀವನ ದಾನ ಮಾಡ್ತಾರೆ.
ಎಸ್,
ಕೊನೆಗೆ ಇವರಿಬ್ರು ಒಂದಾಗ್ತಾರೆ ಕಣ್ಣು ಬಂದ್ಮೇಲೆ. ಸೊ
ಯಾರು ಯಾರು ಆ ಸಿನಿಮಾ ಆರಂಭದಲ್ಲಿ ಗಹಗಸಿ ನಕ್ಕಿದ್ರು, ಸಿನಿಮಾ ಹಂಡ್ರೆಡ್ ಡೇಸ್ ಓಡಿದಾಗ ನೋಡಿ ಬೆರಗುಗೊಂಡ್ರು ಅವರು.
ಹ್ಮ್ ನಿಜ,
ಅಂಬರೀಷ್ ಕೈಲೂ ಇಂಥ ಒಂದು ಪಾತ್ರ ಮಾಡಲಿಕ್ಕೆ ಸಾಧ್ಯನಾ ಅಂತ ಅಂತ ಕತೆ.
ಹೌದು.
ಯಾರು ರಾಜೇಂದ್ರ ರಾಜೇಂದ್ರ ಬಾಬು ಅಂತ ಸಿಂಗ್ ಬಂದ್ಬಿಡುತ್ತೆ ನನಗೆ ಅಭ್ಯಾಸ.
ಬಂದ್ಬಿಡ್ತಾ ನಿಮಗೂ ಕನ್ಫ್ಯೂಸ್ ಆಯ್ತಾ?
ಹೌದು, ಡಿ ರಾಜೇಂದ್ರ ಬಾಬು ಅಂತ ಒಂದು ಕತೆ ಹೆಣೆದಿದ್ದಾರೆ. ಅದು ಸಕ್ಸಸ್ ಆಗಿದೆ, ಸೂಪರ್ ಹಿಟ್ ಆಗಿದೆ. ಮೂಗಿನ ಮೇಲೆ ಬೆರಳಿಟ್ಕೊಂಡ್ರು ಹಾಗೆ ನಕ್ಕವರು. ಏನು ಏನು ಮಾಡಲಿಕ್ಕಾಗಲ್ಲ, ಜನ ನೋಡಿದರೆ ಅವರೇನು ಮಾಡಲಿಕ್ಕಾಗತ್ತೆ.
ನಿಜ ಸರ್.
ಎಸ್,
ಒಂದು ಒಂದು ಒಳ್ಳೆ ಕತೆ, ಒಳ್ಳೆ ಸಿನಿಮಾ.
ಯಾರೇ ಈಗ ಕುತ್ಕೊಂಡು ಮತ್ತೆ ನೋಡಿದ್ರು ಆ ಸಿನಿಮಾನ, ಅಲ್ಲಿ ಕೊಟ್ಟಿರೋಂಥ ಟ್ವಿಸ್ಟು ಸೆಕೆಂಡ್ ಹಾಫಲ್ಲಿ ನಿಜವಾಗ್ಲೂ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ನಾನು ಕೂಡ ಅಂದ್ಕೊಳ್ತೀನಿ.
Yes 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 yes
ಸೊ ಹಾಗೆ ಡಾಕ್ಟ್ರೆ, ಭಾಳಷ್ಟು ವಿಷಯ ಮಾತಾಡಿದ್ವಿ ಒಲವಿನ ಉಡುಗೊರೆ ಸಿನಿಮಾ ವಿಷಯವಾಗಿ, ಹಾಗೆಯೇ ನಮ್ಮ ರೆಬೆಲ್ ಸ್ಟಾರ್ ಅಂಬರೀಶ್ ಅವರ ಬಗ್ಗೆ ಸಾಕಷ್ಟು ಗೊತ್ತಿಲ್ಲದಿರೋ ವಿಷಯ ತಿಳಿಸ್ಕೊಟ್ಟಿದ್ದಾರೆ ಡಾಕ್ಟ್ರೆ, ಧನ್ಯವಾದಗಳು.
yes yes thank you.
So ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.